Hi friends, good morning ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೆಲ್ಲ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿನ್ನೆಯಿಂದ ಡೈಲಿ ಮಳೆ ಬರ್ತಾ ಉಂಟು, ಹಗಲಿಗೆ ಕೂಡ. ನಿನ್ನೆ ಕೂಡ ಜೋರು ಮಳೆ ಬಂದು ಬಿಸಿಲು ಬಿದ್ದಿದೆ. ಇವಾಗ ಕೂಡ ಗಂಟೆ 12 ಆದದಷ್ಟೇ, ಸೇಮ್ ಟೈಮಿಗೆ ಮಳೆ ಬಂದು ಇವಾಗ ಬಿಸಿಲು ಬಿದ್ದಿದೆ. ಅದು ಸೌಂಡಿಗೆ ಅಷ್ಟೊಂದು ಕೇಳ್ತದೆ ಇಲ್ವಾ ಅಂತ ನನಗೆ ಗೊತ್ತಿಲ್ಲ, ಯಾಕೆಂದರೆ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಒಳಗೆ ಹೋದರೆ ಅದು ಬ್ಲ್ಯಾಕ್ ಕಾಣ್ತದೆ ಅಂತ ಹೇಳಿ ನಾನು ಇಲ್ಲಿ ಹೊರಗಡೆ ಕೂತಿದ್ದೇನೆ. ಎಷ್ಟು ಕೇಳ್ತದೆ ಅಂತ ಗೊತ್ತಿಲ್ಲ ನನಗೆ. ಜೋರು ಮಳೆ ಬಂದಿದೆ ಗೈಸ್. ಅದರ ವಿಡಿಯೋ ನಾನು ಮಾಡಿಟ್ಟಿದ್ದೆ ನೋಡಿ. ನಮ್ಮ ಬಿಲ್ಲ ಮೀನೆಲ್ಲ ತಿಂದು ಮಲಗಿದ್ದಾನೆ ನೋಡಿ ಗೈಸ್. ಹೊಟ್ಟೆ ತುಂಬಿದೆ, ದೊಡ್ಡದಾಗಿದೆ ಹೊಟ್ಟೆ ಅಲ್ವಾ? ಆಯಿತು, ಇವತ್ತು ಲಾಸ್ಟ್ ಡೇ ಸ್ಕೂಲು, ನಾಳೆಯಿಂದ ಹಾಲಿಡೇ. ಇನ್ನು ಅಕ್ಟೋಬರ್ 8ಗೆ ಸ್ಕೂಲು, ಅಷ್ಟು ದಿನ ಹಾಲಿಡೇ ಇದೆ. ಇನ್ನು ಅಮ್ಮನ ಮನೆಗೆಲ್ಲ ಹೋಗ್ಲಿಕ್ಕುಂಟು, ನೋಡಬೇಕು ಯಾವಾಗ ಹೋಗೋದಂತೇಳಿ. ಚರ್ಚಲ್ಲಿ ನಾಡಿದ್ದು ಪ್ರೋಗ್ರಾಮ್ ಕೂಡ ಉಂಟು, ಗೇಮ್ಸ್ ಎಲ್ಲ ಉಂಟು, ಅದೆಲ್ಲ ಆಗಿ ಹೋಗಬೇಕಂತ ಎಣಿಸಿದ್ದೇನೆ. ಹಾಗೆ ನೋಡುವ ಏನಾಗ್ತದೆ ಅಂತೇಳಿ. ಮನೆಯ ಕೆಲಸ ಎಲ್ಲ ಫಾಸ್ಟಾಗಿ ಆಗ್ತಾ ಇದೆ ಗೈಸ್. ಗೊತ್ತಿಲ್ಲ ಯಾವಾಗ ಆಗ್ತದೆ ಅಂತ ಹೇಳಿ. ನಾನು ನಿಮಗೆ ಸ್ವಲ್ಪ ತೋರಿಸ್ತೇನೆ ಫ್ರಂಟಿಗೆ ಹಾಕಿದ ಟೈಲ್ಸ್ಗಳನ್ನೆಲ್ಲ ಯಾವ ರೀತಿ ಹಾಕಿದ್ದಾರೆ ಅಂತ ಹೇಳಿ.
ಒಂದು ಮಳೆಯ ಉಪದ್ರದಿಂದ ಯಾವುದು ಕೂಡ ಒಂದು ಮುಂದೆ ಕೂಡ ಹೋಗುವುದಿಲ್ಲ, ಹಿಂದೆ ಕೂಡ ಬರುವುದಿಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿ. ಡೈಲಿ ಹಾಗೆ ಮಳೆ ಬರ್ತಾನೆ ಇರ್ತದೆ. ಅವರಿಗೆ ಕೆಲಸದವರಿಗೆಲ್ಲ ತುಂಬ ಕಷ್ಟ ಆಗ್ತದೆ ಫ್ರಂಟಿದ್ದು ಕೆಲಸ ಎಲ್ಲ ಆಗುವಾಗ, ಗ್ರ್ಯಾನೈಟ್ ಇದ್ದೆಲ್ಲ. ಹಾಗೆ ಅವರಿಗೆ ಕೂಡ ಸುಮ್ಮನೆ ಟೈಮ್ ವೇಸ್ಟ್ ಈ ಮಳೆ ನಿಲ್ಲುವ ತನಕ. ಮತ್ತು ರಿಟರ್ನ್ ಒರೆಸ್ಬೇಕು, ಮತ್ತು ಅವರ ಕೆಲಸ ರಿಟರ್ನ್ ಸ್ಟಾರ್ಟ್ ಮಾಡಬೇಕು ಅದೆಲ್ಲ. ನಿನ್ನೆ ಕೂಡ ಹಾಗೆ, ಇವತ್ತು ಕೂಡ ಹಾಗೆ, ಮೊನ್ನೆ ಕೂಡ ಹಾಗೆ. ಡೈಲಿ ಮಳೆನೇ ಯಾವಾಗಲೂ ಅದೇ ಸೇಮ್ ಟೈಮಿಗೆ ಬರೋದು. ಹಾಗೆ ನೋಡಿದ್ರಲ್ಲ ಗೈಸ್, ಯಾವ ರೀತಿ ಹಾಕಿದ್ದಾರೆ ಅಂತೇಳಿ ಟೈಲ್ಸ್. ಅದು ನಮ್ಮದು ಫ್ರಂಟ್ ಇದ್ದು ಗ್ರಾನೈಟ್ ಕೆಳಗಡೆ ಮತ್ತು ಗೋಡೆಗೆ ಆ ರೀತಿಯ ಟೈಲ್ಸ್ ಹಾಕಿದ್ದು. ಆ ಗ್ರಾನೈಟಿಗೆ ಆ ಟೈಲ್ಸ್ ಮ್ಯಾಚಿಂಗ್ ಆಗ್ತದೆ. ಮತ್ತು ಈಗ ನಡುವಲ್ಲಿ ಒಂದು ಗೋಲ್ಡನ್ ಕಲರ್ ಬಾರ್ಡರ್ ಬಂದ ಹಾಗೆ, ಅದು ಈಗ ಹೆಚ್ಚಾಗಿ ಅದೇ ಫ್ಯಾಷನ್ ಅಂತ ಎಲ್ಲರೂ ಹೇಳ್ತಾ ಇದ್ರು. ಹಾಗೆ ನಾವು ಕೂಡ ಅದನ್ನೇ ಚೂಸ್ ಮಾಡಿ ಹಾಕಿದ್ವಿ. ಈಗ ಗೈಸ್, ಅದು ನಿಮಗೆ ಧೂಳು ಧೂಳು ಆ ರೀತಿ ಕಾಣ್ತದೆ. ಯಾಕೆಂತ ಹೇಳಿದರೆ ಈಗ ಕೆಲಸ ಆಗ್ತಾ ಉಂಟಲ್ಲ, ಸೊ ನಾನು ಅಲ್ಲಿಂದಲೇ ಜಸ್ಟ್ ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ದು. ಹಾಗಾಗಿ ಅದರ ಕೆಲಸ ಎಲ್ಲ ಫಿನಿಶ್ ಆದಮೇಲೆ, ಅವರದ್ದು ಕೂಡ ಎಲ್ಲ ಫಿನಿಶ್ ಆದಮೇಲೆ ಮತ್ತೆ ಚೆನ್ನಾಗಿ ಅವರದ್ದು ಪಾಲಿಶ್ ಎಲ್ಲ ಉಂಟಲ್ಲ, ಅದೆಲ್ಲ ಆದಮೇಲೆ ಮತ್ತೆ ಚೆನ್ನಾಗಿ ಕಾಣುತ್ತೆ.